ನಮಸ್ತೆ ವೀಕ್ಷಕರೇ, ಚುನಾವಣಾ ಕುರುಕ್ಷೇತ್ರ ವಿಶೇಷ ಮಾಲಿಕೆಗೆ ಸ್ವಾಗತ. ನಾನು ದುರ್ಗಾ ಕುಮಾರ್ ನಾಯರ್ಕೆರೆ. ದೇಶದ ಮಹಾ ಚುನಾವಣೆಗೆ ನಮ್ಮ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ನಿನ್ನೆ ಶಾಂತಿಯುತವಾಗಿ ಅಂತ್ಯಗೊಂಡಿದೆ. sullia ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಮತದಾನ ಸುವ್ಯವಸ್ಥಿತ ರೀತಿಯಲ್ಲಿ ನಡೆದಿದೆ. ಜೂನ್ ನಾಲ್ಕರವರೆಗೆ ಫಲಿತಾಂಶಕ್ಕಾಗಿ ಕಾದು ನೋಡಬೇಕಾಗಿದೆ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಒಂಬತ್ತು ಮಂದಿ ಅಭ್ಯರ್ಥಿಗಳು ಕಣದಲ್ಲಿದ್ದರು. ಭಾರತೀಯ ಜನತಾ ಪಾರ್ಟಿಯಿಂದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಪದ್ಮರಾಜ್ ಆಜ್ ಆರ್ ಪೂಜಾರಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಸುಳ್ಯದವರೇ ಆದ ಶ್ರೀಮತಿ ರಂಜಿನಿ ಮೊಟ್ಟೆಮನೆ, ಬಹುಜನ ಸಮಾಜ ಪಾರ್ಟಿಯಿಂದ ಕಾಂತಪ್ಪ ಅಲಂಕಾರ್, ಉತ್ತಮ ಪ್ರಜಾಕೀಯ ಪಾರ್ಟಿಯಿಂದ ಕೆ ಇ ಮನೋಹರ, ಕರುನಾಡ ಸೇವಕರ ಪಾರ್ಟಿಯಿಂದ ದುರ್ಗಾಪ್ರಸಾದ್ ಹಾಗೂ ಪಕ್ಷೇತರ ಅಭ್ಯರ್ಥಿಗಳಾಗಿ ಮ್ಯಾಕ್ಸಿಮ್ ಪಿಂಟೋ, ದೀಪಕ್ ರಾಜ್ ಮತ್ತು ಸುಪ್ರೀತ್ ಕುಮಾರ್ ಇವರು ಕಣದಲ್ಲಿದ್ದರು. ಈ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ನಿನ್ನೆ ಚುನಾವಣೆ ನಡೆದಿರುವಂಥದ್ದು. ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಬಿರುಸಿನ ಮತದಾನ ನಡೆದಿದೆ. ಬಿಸಿಲಿನ ಪ್ರಖರತೆಯನ್ನು ಕೂಡ ಲೆಕ್ಕಿಸದೆ ಮತದಾರರು ವಿಶೇಷವಾಗಿ sullia ವಿಧಾನಸಭಾ ಕ್ಷೇತ್ರದಲ್ಲಿ ಉತ್ಸಾಹದಿಂದ ಮತದಾನ ಮಾಡಿದ್ದಾರೆ. ಈ ಬಾರಿಯ ಮತದಾನ ಪ್ರಮಾಣದ ಪಕ್ಕಾ ಲೆಕ್ಕ ನಮಗೆ ಲಭ್ಯ ಆಗಿದೆ. ಈ sullia ವಿಧಾನಸಭಾ ಕ್ಷೇತ್ರದ ಇನ್ನೂರ ಮೂವತ್ತ ಮೂರು ಮತ ಮತದಾನ ಕೇಂದ್ರಗಳಲ್ಲೂ ಕೂಡ ನಿಖರವಾಗಿ ಎಷ್ಟು ಮತದಾನ ಆಗಿದೆ ಎನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಟೋಟಲಿ ಅಂದರೆ ಒಟ್ಟಾಗಿ ಈ ಕ್ಷೇತ್ರದಲ್ಲಿ ಎಷ್ಟು ಮತದಾನ ನಡೆದಿದೆ, ಅತಿ ಹೆಚ್ಚು ಮತದಾನ ಎಲ್ಲಿ ನಡೆದಿದೆ, ಅತಿ ಕಡಿಮೆ ಮತದಾನ ಎಲ್ಲಿ ನಡೆದಿದೆ, ವಿಶೇಷವಾಗಿ ಸೂಕ್ಷ್ಮ ಪ್ರದೇಶಗಳಲ್ಲಿರ್ಬೋದು, ನಕ್ಸಲ್ ಬಾಧಿತ ಪ್ರದೇಶಗಳಲ್ಲಿ ಯಾವ ರೀತಿಯ ಮತದಾನ ನಡೆದಿದೆ ಎನ್ನುವುದರ ಪೂರ್ಣ ಮಾಹಿತಿ ಈ ಚುನಾವಣಾ ಕುರುಕ್ಷೇತ್ರದ ಈ ಎಪಿಸೋಡ್ನಲ್ಲಿ ನಾವು ವೀಕ್ಷಕರಿಗೆ ನೀಡ್ತಾ ಇದ್ದೇವೆ. ಅದಕ್ಕಿಂತ ಮೊದಲು ಎರಡು ಸಾವಿರದ ಹತ್ತೊಂಬತ್ತರ ಈ sullia ವಿಧಾನಸಭಾ ಕ್ಷೇತ್ರದ ಮತದಾನ ಪ್ರಮಾಣವನ್ನು ಒಮ್ಮೆ ಸಿಂಹಾವಲೋಕನ ಮಾಡುವುದಾದರೆ, ಈ ಕಳೆದ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಈ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಒಟ್ಟಾಗಿ ಅಂದರೆ ಲೋಕಸಭಾ ಕ್ಷೇತ್ರದಲ್ಲಿ ಶೇಕಡ ಎಪ್ಪತ್ತಾರು ಪಾಯಿಂಟ್ ಆರು ಒಂಬತ್ತು ಮತದಾನ ಆಗಿತ್ತು. ಆ ಬಾರಿ sullia ವಿಧಾನಸಭಾ ಕ್ಷೇತ್ರದಲ್ಲಿ ಶೇಕಡ ಎಂಬತ್ತ ನಾಲ್ಕು ಪಾಯಿಂಟ್ ಎರಡು ಒಂದು ಮತದಾನ ಆಗಿತ್ತು. ಒಂದು ಪರ್ಸೆಂಟ್ ಕಡಿಮೆ ಮತದಾನ ಈ ಬಾರಿ ಆಗಿದೆ. ಆದರೆ ಕಳೆದ ಬಾರಿ ಈ ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ sullia ಮೊದಲನೇ ಸ್ಥಾನವನ್ನು ಪಡೆದಿತ್ತು. ಈ ಬಾರಿಯೂ ಕೂಡ ಆ ಮೊದಲನೇ ಸ್ಥಾನವನ್ನು sullia ವಿಧಾನಸಭಾ ಕ್ಷೇತ್ರ ಈ ಮತದಾನ ಪ್ರಮಾಣದಲ್ಲಿ ಆ ಪ್ರಥಮ ಸ್ಥಾನವನ್ನು ಮತ್ತೆ ಕಾಯ್ದುಕೊಂಡಿದೆ ಎನ್ನುವುದು ಕೂಡ ಗಮನಾರ್ಹವಾದಂಥ ಒಂದು ಸಂಗತಿ.
ಇನ್ನು ಕಳೆದ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗರಿಷ್ಠ ಮತದಾನ ಪ್ರಮಾಣ ದಾಖಲಾಗಿರುವಂಥದ್ದು ಅದು ಹರಿಪುರ ಬಳ್ಳ ಬಳ್ಳಕ್ಕ ಮತಕೇಂದ್ರದಲ್ಲಿ. ಈ ಬಾರಿಯೂ ಕೂಡ ಅಲ್ಲಿ ಗರಿಷ್ಠ ಮತದಾನ ಆಗಿದೆ, ಆದರೆ ಪ್ರಥಮ ಸ್ಥಾನದಲ್ಲಿಲ್ಲ. ಕಳೆದ ಬಾರಿ ಅಲ್ಲಿ ಮುನ್ನೂರ ಎಂಬತ್ತೆಂಟು ಮತದಾರರಿದ್ದರು. ಮುನ್ನೂರ ಎಪ್ಪತ್ತೆರಡು ಮಂದಿ ಮತ ಚಲಾಯಿಸಿ ಶೇಕಡ ತೊಂಬತ್ತೈದು ಪಾಯಿಂಟ್ ಎಂಬತ್ತೆಂಟು ಮತದಾನ ಹರಿಪುರ ಬಳ್ಳಕ್ಕ ಮತದಾನ ಕೇಂದ್ರದಲ್ಲಿ ಆಗಿತ್ತು. ಕಳೆದ ಬಾರಿ ಅತಿ ಕಡಿಮೆ ಮತದಾನ ದಾಖಲಾಗಿರುವಂಥದ್ದು ಅದು ಕಡಬ ಹಿರಿಯ ಪ್ರಾಥಮಿಕ ಶಾಲಾ ಉತ್ತರ ಭಾಗದಲ್ಲಿ. ಅಲ್ಲಿ ಸಾವಿರದ ನಲವತ್ತೆಂಟು ಮತದಾರರ ಪೈಕಿ ಏಳ್ನೂರ ಅರವತ್ತ ಮೂರು ಮತದಾರರು ಮತ ಚಲಾಯಿಸಿ ಶೇಕಡ ಎಪ್ಪತ್ತೆರಡು ಮತದಾನ ಪ್ರಮಾಣ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ದಾಖಲಾಗಿತ್ತು. ಈ ಬಾರಿಯ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಒಂದು ಮತದಾನ ಪ್ರಮಾಣದವನ್ನು ನೋಡುವುದಾದರೆ ಇದರಲ್ಲಿ ಈ sullia ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ಒಟ್ಟು ಮತದಾರರ ಸಂಖ್ಯೆ ಎರಡು ಲಕ್ಷದ ಎಂಟು ಸಾವಿರದ ಎಂಟುನೂರ ಐವತ್ತ ಮೂರು ಆಗಿತ್ತು. ಇದರಲ್ಲಿ ಪುರುಷ ಮತದಾರರು ಒಂದು ಲಕ್ಷದ ಎರಡು ಸಾವಿರದ ಎಂಟುನೂರ ಐವತ್ತ ನಾಲ್ಕು ಮತದಾರರು ಮತ್ತು ಮಹಿಳಾ ಮತದಾರರು ಒಂದು ಲಕ್ಷದ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತದಾರರು. ಒಟ್ಟು ಎರಡು ಲಕ್ಷದ ಎಂಟು ಸಾವಿರದ ಎಂಟುನೂರ ಐವತ್ತ ಮೂರು ಮತದಾರರ ಪೈಕಿ ಒಂದು ಲಕ್ಷದ ಎಪ್ಪತ್ತ ಮೂರು ಸಾವಿರದ ಮುನ್ನೂರ ಎಪ್ಪತ್ತ ನಾಲ್ಕು ಮಂದಿ ನಿನ್ನೆ ನಡೆದ ಈ ಮಹಾಚುನಾವಣೆಯಲ್ಲಿ ಒಂಬತ್ತು ಮಂದಿ ಅಭ್ಯರ್ಥಿಗಳ ಭವಿಷ್ಯವನ್ನು ಬರೆದಿದ್ದಾರೆ, ಅಂದರೆ ಮತದಾನ ಮಾಡಿದ್ದಾರೆ. ಈ ಪೈಕಿ ಎಂಬತ್ತೇಳು ಸಾವಿರದ ಐನೂರ ಎಂಬತ್ತು ಪುರುಷ ಮತದಾರರಾದರೆ ಎಂಬತ್ತೈದು ಸಾವಿರದ ಏಳ್ನೂರ ತೊಂಬತ್ತ ನಾಲ್ಕು ಮಹಿಳಾ ಮತದಾರರು ನಿನ್ನೆ ಮತದಾನವನ್ನು ಮಾಡಿದ್ದಾರೆ. ಶೇಕಡ ಎಂಬತ್ತ ಮೂರು ಒಂದು ಮತದಾನ ಪ್ರಮಾಣ ದಾಖಲಾಗಿರುವಂಥದ್ದು. ಈ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಹೋಲಿಸಿದರೆ ಪ್ರಥಮವಾಗಿ sullia ವಿಧಾನಸಭಾ ಕ್ಷೇತ್ರ ಇದೆ, ಶೇಕಡ ಎಂಬತ್ತ ಮೂರು ಮತದಾನ ಪ್ರಮಾಣದೊಂದಿಗೆ. ಎರಡನೇ ಸ್ಥಾನದಲ್ಲಿ ಶೇಕಡ ಎಂಬತ್ತು ಪಾಯಿಂಟ್ ನಾಲ್ಕು ಏಳು ಮತದಾನ ಪ್ರಮಾಣದೊಂದಿಗೆ ಬಂಟ್ವಾಳ ಎರಡನೇ ಸ್ಥಾನದಲ್ಲಿದೆ. ಅದೇ ರೀತಿಯಲ್ಲಿ ಬೆಳ್ತಂಗಡಿಯಲ್ಲಿ ಶೇಕಡ ಎಂಬತ್ತು ಪಾಯಿಂಟ್ ಎರಡು ಐದು, ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಶೇಕಡ ಎಂಬತ್ತು ಪಾಯಿಂಟ್ ಸೊನ್ನೆ ಎಂಟು, ಮೂಡಬಿದ್ರೆ ವಿಧಾನಸಭಾ ಕ್ಷೇತ್ರದಲ್ಲಿ ಶೇಕಡ ಎಪ್ಪತ್ತೈದು ಪಾಯಿಂಟ್ ಮೂರು ಆರು, ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಶೇಕಡ ಎಪ್ಪತ್ತೈದು ಪಾಯಿಂಟ್ ಸೊನ್ನೆ ಆರು, ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದಲ್ಲಿ ಶೇಕಡ ಎಪ್ಪತ್ತ ಮೂರು ಪಾಯಿಂಟ್ ಏಳು ಮೂರು, ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಶೇಕಡ ಅರವತ್ತಾರು ಪಾಯಿಂಟ್ ಎರಡು ಒಂಬತ್ತು ಮತದಾನ ಪ್ರಮಾಣ ದಾಖಲಾಗಿದೆ. ಇನ್ನು sullia ವಿಧಾನಸಭಾ ಕ್ಷೇತ್ರದ ಪೈಕಿ ಅತಿ ಹೆಚ್ಚು ಮತದಾನ ಆಗಿರುವಂಥದ್ದು ಇನ್ನೂರ ಎಪ್ ಇನ್ನೂರ ಇಪ್ಪತ್ತೆಂಟನೇ ಮತದಾನ ಕೇಂದ್ರ, ಅಂದರೆ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಮಡಪ್ಪಾಡಿ. ಇಲ್ಲಿ ಆರುನೂರ ತೊಂಬತ್ತ ನಾಲ್ಕು ಮತದಾರರಿದ್ದರು. ಇದರಲ್ಲಿ ಮುನ್ನೂರ ಅರವತ್ತು ಮಂದಿ ಪುರುಷರು ಮತ್ತು ಮುನ್ನೂರ ಮೂವತ್ತ ನಾಲ್ಕು ಮಂದಿ ಮಹಿಳೆಯರು. ಚಲಾವಣೆಯಾದ ಒಟ್ಟು ಮತಗಳು ಆರುನೂರ ನಲವತ್ತೆಂಟು, ಅಂದರೆ ಮುನ್ನೂರ ಇಪ್ಪತ್ತ ನಾಲ್ಕು ಪ್ಲಸ್ ಮುನ್ನೂರ ಇಪ್ಪತ್ತ ನಾಲ್ಕು, ಟೋಟಲಿ ತೊಂಬತ್ತ ಮೂರು ಪಾಯಿಂಟ್ ಮೂರು ಏಳು ಮತದಾನ ಆಗುವುದರೊಂದಿಗೆ ಪ್ರಥಮ ಸ್ಥಾನದಲ್ಲಿದೆ. ಎರಡು ಅಂಶಗಳನ್ನು ಗಮನಿಸಬೇಕು. ಇದು ಈ ಹಿಂದೆ ಕೆಲವು ವರ್ಷದ ಹಿಂದೆ ಇಲ್ಲಿ ನಕ್ಸಲ್ ಬಾಧಿತ ನಕ್ಸಲ್ ಸಂಚಾರದ ಹಿನ್ನೆಲೆಯಲ್ಲಿ ಇದು ನಕ್ಸಲ್ ಬಾಧಿತ ಸೂಕ್ಷ್ಮ ಬೂತ್ ಆಗಿ ಅದು ಗುರುತಿಸಲ್ಪಟ್ಟಿದ್ದು. ಜೊತೆಗೆ ರಾಜಕೀಯ ಸೂಕ್ಷ್ಮ ಪ್ರದೇಶ ಕೂಡ ಆಗಿತ್ತು. ಘಟಾನುಘಟಿ ರಾಜಕೀಯ ನಾಯಕರು, ಎರಡೂ ಪಕ್ಷದ ನಾಯಕರು ಇರುವಂಥದ್ದು. ಹಾಗಾಗಿ ಈ ಎರಡು ಮೂರು ಸೂಕ್ಷ್ಮತೆಗಳ ಕಾರಣದಿಂದ, ಈ ನಕ್ಸಲ್ ಬಾಧಿತ ಸೂಕ್ಷ್ಮತೆ ಕಾರಣಗಳಿಂದ ಅಲ್ಲಿ ಹೆಚ್ಚಿನ ಬಂದೋಬಸ್ತು ಕೂಡ ಮಾಡಲಾಗಿತ್ತು. ಆದರೆ ಆ ಪ್ರದೇಶದ ಜನರು, ಮತದಾರರು ಹೆಚ್ಚು ಮತದಾನವನ್ನು ಮಾಡುವುದರ ಮೂಲಕ ಇಡೀ ವಿಧಾನಸಭಾ ಕ್ಷೇತ್ರಕ್ಕೆ ಪ್ರಥಮ ಸ್ಥಾನವನ್ನು ತಂದುಕೊಟ್ಟಿದ್ದಾರೆ. ಮತ ಚಲಾವಣೆಯಲ್ಲಿ ಶೇಕಡ ತೊಂಬತ್ತ ಮೂರು ಪಾಯಿಂಟ್ ಮೂರು ಏಳು. ಇನ್ನೊಂದು ಕುತೂಹಲದ ಅಂಶ ಅಂದರೆ ಇಲ್ಲಿ ಮತ ಚಲಾಯಿಸುವುದರಲ್ಲಿ ಪುರುಷರು ಮತ್ತು ಮಹಿಳೆಯರು ಏಕ ಸಂಖ್ಯೆ, ಏಕ ಪ್ರಕಾರವಾಗಿ ಅಂದರೆ ಮುನ್ನೂರ ಇಪ್ಪತ್ತ ನಾಲ್ಕು ಮಂದಿ ಪುರುಷರು ಮತ್ತು ಮುನ್ನೂರ ಇಪ್ಪತ್ತ ನಾಲ್ಕು ಮಂದಿ ಮಹಿಳೆಯರು ಇಲ್ಲಿ ಮತವನ್ನು ಚಲಾಯಿಸಿದ್ದಾರೆ. ಇದು ಪ್ರಥಮ ಸ್ಥಾನದಲ್ಲಿದೆ. ಇನ್ನು ಕಳೆದ ಬಾರಿ ಪ್ರಥಮ ಸ್ಥಾನವನ್ನು ಪಡೆದಿರುವಂಥ ಹರಿಪುರ ಬಳ್ಳಕ್ಕ ಮತದಾನ ಕೇಂದ್ರ ಈ ಬಾರಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದೆ. ಇದು ನೂರ ಇಪ್ಪತ್ತೆರಡನೇ ಬೂತ್. ಇಲ್ಲಿ ಮುನ್ನೂರ ಎಂಬತ್ತ ಮೂರು ಮತದಾರರು ಇರುವಂಥದ್ದು. ನೂರ ಎಂಬತ್ತೊಂಬತ್ತು ಪುರುಷರು ಮತ್ತು ನೂರ ತೊಂಬತ್ತ ನಾಲ್ಕು ಮಹಿಳೆಯರು. ಈ ಪೈಕಿ ಮುನ್ನೂರ ಐವತ್ತಾರು ಮಂದಿ ಮತವನ್ನು ಚಲಾಯಿಸಿದ್ದಾರೆ. ನೂರ ಎಪ್ಪತ್ತೊಂಬತ್ತು ಮಂದಿ ಪುರುಷರು ಮತ್ತು ನೂರ ಎಪ್ಪತ್ತೇಳು ಮಂದಿ ಮಹಿಳೆಯರು. ಶೇಕಡ ತೊಂಬತ್ತೆರಡು ಪಾಯಿಂಟ್ ತೊಂಬತ್ತ ಐದು ಅಲ್ಲಿ ಮತದಾನ ಆಗಿರುವಂಥದ್ದು ಎರಡನೆಯ ಸ್ಥಾನದಲ್ಲಿದೆ. ಇನ್ನು ಮೂರನೆಯ ಸ್ಥಾನ ಇರುವಂಥದ್ದು ಅದು ಕೂಡ sullia ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ನೂರ ಐವತ್ತನೇ ಬೂತ್, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ನಿಡುಬೆ. ಇದು ಅತ್ಯಂತ ಕಡಿಮೆ ಮತದಾರನ ಹೊಂದಿರುವಂಥ ಒಂದು ಬೂತ್. ಇಲ್ಲಿ ಶೇಕಡ ತೊಂಬತ್ತೆರಡು ಪಾಯಿಂಟ್ ಮೂರು ಒಂಬತ್ತು ಶೇಕಡ ಮತದಾನ ಪ್ರಮಾಣ ದಾಖಲಾಗಿರುವಂಥದ್ದು. ಇಲ್ಲಿ ನೂರ ತೊಂಬತ್ತೇಳು ಮತದಾರರಿದ್ದಾರೆ. ತೊಂಬತ್ತೊಂಬತ್ತು ಪ್ಲಸ್ ತೊಂಬತ್ತೆಂಟು ಅಂದರೆ ತೊಂಬತ್ತೊಂಬತ್ತು ಪುರುಷರು ಮತ್ತು ತೊಂಬತ್ತೆಂಟು ಮಹಿಳೆಯರು. ನೂರ ಎಂಬತ್ತೆರಡು ಮಂದಿ ಮತವನ್ನು ಚಲಾಯಿಸಿದ್ದಾರೆ. ತೊಂಬತ್ತ ಮೂರು ಮಂದಿ ಪುರುಷರು ಮತ್ತು ಎಂಬತ್ತೊಂಬತ್ತು ಮಂದಿ ಮಹಿಳೆಯರು ಮತ ಚಲಾಯಿಸಿ ಈ sullia ವಿಧಾನಸಭಾ ಕ್ಷೇತ್ರದಲ್ಲಿ ಮೂರನೇ ಸ್ಥಾನವನ್ನು ನಿಡುಬೆ ಪಡೆದುಕೊಂಡಿದೆ. ಇನ್ನು ಶೇಕಡ ತೊಂಬತ್ತಕ್ಕಿಂತ ಜಾಸ್ತಿ ಮತದಾನ ಪ್ರಮಾಣ ದಾಖಲಾಗಿರುವಂಥ ಬೂತ್ಗಳು ಅಂತಂದರೆ ಅದು ಅರವತ್ತ ಮೂರನೇ ಬೂತ್ ಕುದ್ಮಾರು ಪೂರ್ವಭಾಗ. ಇಲ್ಲಿ ಶೇಕಡ ತೊಂಬತ್ತೊಂದು ಪಾಯಿಂಟ್ ಎರಡು ಎರಡು ಮತದಾನವಾಗಿದೆ. ಇನ್ನು ಎಂಬತ್ತೆಂಟನೇ ಬೂತ್ ಮರ್ದೂರಡ್ಕ ಎಡಮಂಗಲ ಶೇಕಡ ತೊಂಬತ್ತು ಪಾಯಿಂಟ್ ಆರು ಎಂಟು ಮತದಾನ ಪ್ರಮಾಣ ದಾಖಲಾಗಿದೆ. ನೂರ ಹದಿನೇಳನೇ ಬೂತ್ ಐನೆಕಿದು, ಇದು ಕೂಡ ನಕ್ಸಲ್ ಬಾಧಿತವಾದಂಥ ಒಂದು ಪ್ರದೇಶ. ಇಲ್ಲಿ ಶೇಕಡ ತೊಂಬತ್ತು ಪಾಯಿಂಟ್ ಆರು ಎರಡು ಮತದಾನವಾಗಿದೆ. ನೂರ ಅರವತ್ತೇಳು ಇದು ಉಬರಡ್ಕ ಪೂರ್ವಭಾಗ ಶೇಕಡ ತೊಂಬತ್ತು ಪಾಯಿಂಟ್ ಐದು ನಾಲ್ಕು ಮತದಾನವಾಗಿದೆ. ನೂರ ತೊಂಬತ್ತೊಂದನೇ ಬೂತು ಇದು ಮಂಡೆಕೋಲು ಕನ್ಯಾನ ಗಡಿ ಪ್ರದೇಶ ಶೇಕಡ ತೊಂಬತ್ತು ಪಾಯಿಂಟ್ ಏಳು ಐದು ಮತದಾನ ಪ್ರಮಾಣ ಇಲ್ಲಿ ದಾಖಲಾಗಿರುವಂಥದ್ದು. ಇನ್ನು ಇನ್ನೂರ ಮೂವತ್ತ ಮೂರನೇ ಬೂತ್ ಬಾಳುಗೋಡು, ಇದು ಕೂಡ ನಕ್ಸಲ್ ಬಾಧಿತ ಪ್ರದೇಶ ಅಂತ ಕರೆಯಲ್ಪಡ್ತದೆ. ವೀಕ್ಷಕರೇ, ಇನ್ನು ಅತಿ ಕಡಿಮೆ ಮತದಾನ ನಿನ್ನೆ ಎಲ್ಲಿ ನಡೆದಿದೆ ಅಂತಂದರೆ ಅದು sullia ವಿಧಾನಸಭಾ ಕ್ಷೇತ್ರದ ಮೂವತ್ತ ನಾಲ್ಕನೇ ಬೂತ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಡ್ಡಹೊಳೆ. ಇಲ್ಲಿ ಆರುನೂರ ಐವತ್ತೊಂದು ಮತದಾರರಿರುವಂಥದ್ದು, ಮುನ್ನೂರ ಹತ್ತು ಪುರುಷರು ಮತ್ತು ಮುನ್ನೂರ ನಲವತ್ತೊಂದು ಮಹಿಳೆಯರು. ಈ ಪೈಕಿ ಚಲಾವಣೆಯಾದ ಮತಗಳು ನಾನ್ನೂರ ನಲವತ್ತೆರಡು, ಇನ್ನೂರ ಇಪ್ಪತ್ತಾರು ಪುರುಷರು ಮತ್ತು ಇನ್ನೂರ ಹದಿನಾರು ಮಹಿಳೆಯರು. ಶೇಕಡ ಅರವತ್ತೇಳು ಪಾಯಿಂಟ್ ಒಂಬತ್ತು ಸೊನ್ನೆ ಮತದಾನ ಆಗಿರುವಂಥದ್ದು. ಇದು sullia ತಾಲೂಕು sullia ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಂತ ಕನಿಷ್ಠವಾಗಿರುವಂಥ ಮತದಾನ ಪ್ರಮಾಣ. ಅದೇ ರೀತಿಯಲ್ಲಿ ಇಪ್ಪತ್ತೊಂಬತ್ತನೇ ಬೂತ್ ಬೆತನಿ ಕಾಲೇಜು ನೂಜಿಬಾಳ್ತಿಲ ಕಲ್ಲುಗುಡ್ಡೆ, ಇಲ್ಲಿ ಶೇಕಡ ಎಪ್ಪತ್ತು ಪಾಯಿಂಟ್ ಒಂಬತ್ತು ಸೊನ್ನೆ ಮತದಾನವಾಗಿದೆ. ಇನ್ನು ಇದು sullia ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ. ಇನ್ನು sullia ತಾಲೂಕಿಗೆ ಸಂಬಂಧಪಟ್ಟಾಗೆ ನೋಡುವುದಾದರೆ ನೂರ ಮೂವತ್ತೊಂಬತ್ತನೇ ಬೂತ್ ವಿದ್ಯಾಬೋಧಿನಿ ಪ್ರೌಢಶಾಲೆ ಬಾಳಿಲ, ಈ ಮತದಾನ ಕೇಂದ್ರದಲ್ಲಿ ಶೇಕಡ ಎಪ್ಪತ್ತೊಂದು ಪಾಯಿಂಟ್ ಮೂರು ಒಂಬತ್ತು ಅಂದರೆ sullia ತಾಲೂಕಿನಲ್ಲಿ ಕನಿಷ್ಠ ಮತದಾನ ದಾಖಲಾಗಿರುವಂಥದ್ದು. ಇಲ್ಲಿ ಸಾವಿರದ ಇನ್ನೂರ ಇಪ್ಪತ್ತು ಮತದಾರರ ಪೈಕಿ ಅಂದರೆ ಅದರಲ್ಲಿ ಆರುನೂರು ಪುರುಷರು ಮತ್ತು ಆರುನೂರ ಇಪ್ಪತ್ತು ಮಹಿಳೆಯರು. ಚಲಾವಣೆಯಾದ ಮತಗಳು ಎಂಟುನೂರ ಎಪ್ಪತ್ತ ಒಂದು, ನಾನ್ನೂರ ನಲವತ್ತೆರಡು ಪ್ಲಸ್ ನಾನ್ನೂರ ಇಪ್ಪತ್ತೊಂಬತ್ತು ಅಂದರೆ ಪುರುಷರು ಪ್ಲಸ್ ಮಹಿಳೆಯರು, ಒಟ್ಟು ಶೇಕಡ ಎಪ್ಪತ್ತೊಂದು ಮತದಾನ ದಾಖಲಾಗಿರುವಂಥದ್ದು ಬಾಳಿಲದಲ್ಲಿ. ಇನ್ನು ನೂರ ಮೂವತ್ತಾರನೇ ಬೂತ್, ಅದು ಕೂಡ sullia ಏನು ತಾಲೂಕಿಗೆ ಬರುವುದಾದರೆ ಕನಿಷ್ಠದಲ್ಲಿ ಎರಡನೆಯ ಸ್ಥಾನ. ನೂರ ಮೂವತ್ತಾರು ಬೂತ್ ಸಂಖ್ಯೆ ವಿದ್ಯಾಬೋಧಿನಿ ಹಿರಿಯ ಪ್ರಾಥಮಿಕ ಶಾಲೆ ಬಾಳಿಲದ ಬೂತ್, ಇದು ಕೂಡ ಬಾಳಿಲದಲ್ಲಿ ಇರುವಂಥದ್ದು. ಒಟ್ಟು ಮತಗಳ ಸಂಖ್ಯೆ ಸಾವಿರದ ಇಪ್ಪತ್ತ ಮೂರು, ನಾನ್ನೂರ ತೊಂಬತ್ತೆಂಟು ಪುರುಷರು ಮತ್ತು ಐನೂರ ಇಪ್ಪತ್ತೈದು ಮಹಿಳೆಯರು. ಏಳ್ನೂರ ಮೂವತ್ತು ಮಂದಿ ಮತವನ್ನು ಚಲಾಯಿಸಿದ್ದಾರೆ. ಮುನ್ನೂರ ಅರವತ್ತಾರು ಪ್ಲಸ್ ಮುನ್ನೂರ ಅರವತ್ನಾಲ್ಕು ಅಂದರೆ ಪುರುಷರು ಪ್ಲಸ್ ಮಹಿಳೆಯರು, ಒಟ್ಟು ಶೇಕಡ ಎಪ್ಪತ್ತೊಂದು ಪಾಯಿಂಟ್ ಮೂರು ಆರು ಮತದಾನ ಪ್ರಮಾಣ ಈ ಬಾಳಿಲ ಹಿರಿಯ ಪ್ರಾಥಮಿಕ ಶಾಲಾ ಮತಕೇಂದ್ರದಲ್ಲಿ ದಾಖಲಾಗಿದೆ. ಇನ್ನು ಒಂದಷ್ಟು ಕುತೂಹಲದ ಸಂಗತಿಯನ್ನು ಗಮನಿಸುವುದಾದರೆ, ನಿನ್ನೆ ಅಂದರೆ ಮತದಾನಕ್ಕೆಂದು ಬರುವಾಗ ಅಪಘಾತಕ್ಕೆ ಬಲಿಯಾದ ದರ್ಶನ್ ಎನ್ನುವಂಥ ಯುವಕ, ಅರಂತೋಡು ಗ್ರಾಮ ಪಂಚಾಯತ್ ಸದಸ್ಯ ಗಂಗಾಧರ ಬನ ಅವರ ಸುಪುತ್ರ, ಅವರಿಗೆ ಮತದಾನ ಇರುವಂಥದ್ದು ಅದು ಅರಂತೋಡಿನ ಅಂದರೆ ಇನ್ನೂರ ಹದಿನೇಳನೇ ಬೂತಲ್ಲಿ ಅರಂತೋಡು ಶಾಲೆಯ ದಕ್ಷಿಣ ಭಾಗದಲ್ಲಿ. ಇಲ್ಲಿ ಎಂಟುನೂರ ಅರವತ್ತೇಳು ಮತದಾರರು ಇದ್ದರು. ನಾನ್ನೂರ ನಲವತ್ತೇಳು ಪ್ಲಸ್ ನಾನ್ನೂರ ಇಪ್ಪತ್ತೈದು ಮತದಾನ ಆಗಿರುವಂಥದ್ದು ಏಳ್ನೂರ ಮೂವತ್ತೈದು, ಒಟ್ಟು ಮುನ್ನೂರ ಎಪ್ಪತ್ತು ಪ್ಲಸ್ ಮುನ್ನೂರ ಅರವತ್ತೈದು. ಇಲ್ಲಿ ಮತದಾನದ ಪ್ರ ಒಂದು ಪ್ರಮಾಣ ಶೇಕಡ ಎಂಬತ್ತ ನಾಲ್ಕು ಪಾಯಿಂಟ್ ಏಳು ಎಂಟು. ಒಂದು ಆ ಪರಿಸರದಲ್ಲಿ ಆ ಯುವಕನ ಅಗಲಿಕೆಯಿಂದ ಅಗಲಿಕೆಯಿಂದ ಆದ ದುಃಖದ ಹೊರತಾಗಿಯೂ ಮತದಾನ ಅಲ್ಲಿ ಆಗಿದೆ. ಇನ್ನು ವಲ್ನರೇಬಲ್ ಬೂತ್ ಅಂತ ಗುರುತಿಸಲ್ಪಟ್ಟಿದ್ದಂತಹ ಅಂದರೆ ಪ್ರವೀಣ್ ನೆಟ್ಟಾರು ಕೊಲೆ ಪ್ರಕರಣದ ಹಿನ್ನೆಲೆಯಲ್ಲಿ ನೆಟ್ಟಾರು ಶಾಲಾ ಬೂತನ್ನು ವಲ್ನರೇಬಲ್ ಬೂತ್ ಅಂತ ನಿಗದಿಪಡಿಸಲಾಗಿತ್ತು. ಇಲ್ಲಿ ಏಳ್ನೂರ ಐವತ್ತು ಮತದಾರರಿದ್ದರು. ಮುನ್ನೂರ ಎಪ್ಪತ್ತ ಎಂಟು ಪ್ಲಸ್ ಮುನ್ನೂರ ಎಪ್ಪತ್ತೆರಡು, ಇಲ್ಲಿ ಆರುನೂರ ಒಂಬತ್ತು ಮಂದಿ ಮತವನ್ನು ಚಲಾಯಿಸಿದ್ದಾರೆ. ಶೇಕಡ ಎಂಬತ್ತೊಂದು ಪಾಯಿಂಟ್ ಎರಡು ಸೊನ್ನೆ ಅಲ್ಲಿ ಮತದಾನ ಪ್ರಮಾಣ ದಾಖಲಾಗಿದೆ. ಮುನ್ನೂರ ನಾಲ್ಕು ಪುರುಷರು ಮತ್ತು ಮುನ್ನೂರ ಐದು ಮಹಿಳೆಯರು ಮತದಾನವನ್ನು ಮಾಡಿದ್ದಾರೆ. ಈ ಬಾರಿ ಶೇಕಡ ಎಂಬತ್ತೊಂದು ಪಾಯಿಂಟ್ ಎರಡು ಸೊನ್ನೆ ಅಲ್ಲಿ ಮತದಾನ ಆಗಿರುವಂಥದ್ದು. ಆದರೆ ಕಳೆದ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಪ್ರವೀಣ್ ನೆಟ್ಟಾರ್ ಸಕ್ರಿಯವಾಗಿದ್ದ ಸಂದರ್ಭದಲ್ಲಿ ಅಲ್ಲಿ ಶೇಕಡ ಎಂಬತ್ತ ಎಂಟು ಮತದಾನ ಆಗಿತ್ತು ಎನ್ನುವುದನ್ನು ನಮ್ಮ ಹಳೆ ದಾಖಲೆಗಳು ಹೇಳ್ತದೆ. ವೀಕ್ಷಕರೇ, ಇನ್ನು ಬಹುಶಃ ಗಡಿ ಪ್ರದೇಶಗಳಾಗಿರುವಂಥ ಕೆಲವು ಕಡೆ, ಕಾಡಿನ ಅಂಚಿನ ಪ್ರದೇಶಗಳಾಗಿರುವಂಥ ಕಡೆ ಕೆಲವು ವರ್ಷಗಳಿಂದ, ಕೆಲವು ತಿಂಗಳುಗಳಿಂದ ಮತ್ತು ಕೆಲವು ದಿನಗಳಿಂದ ಅಲ್ಲಿ ನಕ್ಸಲ್ ಸಂಚಾರದ ಹಿನ್ನೆಲೆ, ನಕ್ಸಲೀಯರ ಸಂಚಾರದ ಹಿನ್ನೆಲೆಯಲ್ಲಿ ಅಲ್ಲಿ ಕೂಮಿಂಗ್ ಕಾರ್ಯವನ್ನು ನಡೆಸಲಾಗಿತ್ತು. ಕೆಲವು ಕಡೆ ಪ್ರತಿ ವರ್ಷ ಚುನಾವಣೆ ಸಂದರ್ಭದಲ್ಲಿ ಕೂಡ ಕೂಮಿಂಗ್ ನಡೆಯುತ್ತದೆ. ಕೆಲವು ನಕ್ಸಲ್ ಸೂಕ್ಷ್ಮ ಪ್ರದೇಶಗಳು ಅಂತ, ನಕ್ಸಲ್ ಸಂಚಾರದ ಏನು ಸೂಕ್ಷ್ಮ ಪ್ರದೇಶಗಳು ಅಂತ ಕೂಡ ಗುರುತಿಸಲ್ಪಟ್ಟಿದ್ದು. ಆದರೆ ಈ ಪರಿಸರವನ್ನು ನಾವು ನೋಡುವುದಾದರೆ, ಸೂಕ್ಷ್ಮವಾಗಿ ಅವಲೋಕಿಸುವುದಾದರೆ ಇಲ್ಲೆಲ್ಲ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ದಾಖಲಾಗಿರುವಂಥದ್ದು. ನೂರ ಹದಿಮೂರನೇ ಬೂತ್ ಕುಲ್ಕುಂದ, ಅಲ್ಲಿ ಶೇಕಡ ಎಂಬತ್ತೆರಡು ಮತದಾನ ಆಗಿದೆ. ಮತ್ತು ಈಗಾಗಲೇ ಪ್ರಥಮ ಸ್ಥಾನದಲ್ಲಿರುವಂಥ ಇನ್ನೂರ ಇಪ್ಪತ್ತೆಂಟನೇ ಬೂತ್ ಮಡಪಾಡಿ ಉತ್ತರ, ಅಲ್ಲಿ ಶೇಕಡ ತೊಂಬತ್ತೂರು ತೊಂಬತ್ತ ಮೂರು ಮತದಾನವಾಗಿದೆ. ಇನ್ನೂರ ಇಪ್ಪತ್ತೊಂಬತ್ತನೇ ಬೂತ್ ಅದು ಮಡಪಾಡಿ ದಕ್ಷಿಣ, ಶೇಕಡ ಎಂಬತ್ತೊಂಬತ್ತು ಮತದಾನ ಆಗಿದೆ. ಇನ್ನು ಕಲ್ಮಕಾರು ಇನ್ನೂರ ಮೂವತ್ತೆರಡು, ಇಲ್ಲಿ ಶೇಕಡ ಎಂಬತ್ತಾರು ಮತದಾನವಾಗಿದೆ. ಇನ್ನೂರ ಮೂವತ್ತ್ಮೂರು ಬಾಳುಗೂಡು, ಅಂದರೆ ನಕ್ಸಲ್ ಸಂಚಾರದ ಹಿನ್ನೆಲೆಯಲ್ಲಿ ಕೂಮಿಂಗ್ ನಡೆದಿರುವಂಥ ಪ್ರದೇಶ, ಅಲ್ಲಿ ಶೇಕಡ ತೊಂಬತ್ತು ಮತದಾನವಾಗಿದೆ. ಇನ್ನಿತರ ಹಲವು ಕೇಂದ್ರಗಳು ಕೂಡ ಸೂಕ್ಷ್ಮವಾಗಿವೆ. ಆದರೆ ಒಂದಷ್ಟು ಇತ್ತೀಚೆಗಷ್ಟೇ ಈ ಒಂದು ನಕ್ಸಲೀಯರ ಚಟುವಟಿಕೆ ಬಾಧಿಸಿರುವಂಥ ಒಂದು ನಾವು ಬೂತ್ಗಳನ್ನು ಮಾತ್ರ ಪರಿಗಣನೆಗೆ ತೆಗೆದುಕೊಳ್ಳುವುದಾದರೆ ಇಲ್ಲೆಲ್ಲ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಆಗಿದೆ. ಇನ್ನು ಮಾದರಿ ಮತಗಟ್ಟೆಗಳು ಅಂತ sullia ವಿಧಾನಸಭಾ ಕ್ಷೇತ್ರದಲ್ಲಿ ಒಂಬತ್ತು ಮತಗಟ್ಟೆಗಳನ್ನು ಗುರುತಿಸಲಾಗಿತ್ತು. ಬೇರೆ ಬೇರೆ ಮಾದರಿಯ ಮತಗ ಮತಗಟ್ಟೆಗಳನ್ನು. ನಲವತ್ತೊಂಬತ್ತನೇ ಮತಕೇಂದ್ರ ಅದು ಕುಟ್ರುಪಾಡಿ ಧ್ಯೇಯ ಮತಗಟ್ಟೆ ಅಂತ ಕರೆಸಲ್ಪಡ್ತಾ ಇತ್ತು. ಅಲ್ಲಿ ಶೇಕಡ ಎಂಬತ್ತೆರಡು ಪಾಯಿಂಟ್ ಒಂಬತ್ತೆರಡು ಮತದಾನ ಆಗಿದೆ. ಇನ್ನು ಏಳನೇ ಬೂತ್ ಅದು ರಾಮಕುಂಜ, ಅದು ಯುವ ಮತದಾರರು ಇರುವಂಥ ಹೆಚ್ಚು ಇರುವಂಥ ಕಾರಣಕ್ಕೆ ಅದು ಯುವ ಮತದಾರ ಅಂತ ಅಲ್ಲಿ ಕರೆಸಲ್ಪಡ್ತಾ ಇದ್ದು, ಆದರೆ ಅಲ್ಲಿ ಶೇಕಡ ಎಪ್ಪತ್ತೇಳು ಪಾಯಿಂಟ್ ನಾಲ್ಕು ಒಂದು ಮತದಾನ ಮಾತ್ರ ಆಗಿದೆ. ಇನ್ನು ನೂರ ಅರವತ್ತೆರಡನೇ ಬೂತ್ ನಾರಾಯಣಕಜೆ, ಅದು ವಿಕಲಚೇತನರು ಹೆಚ್ಚಿರುವ ಪ್ರದೇಶ ಆಗಿರುವುದರಿಂದ ಪಿ ಡಬ್ಲ್ಯೂ ಡಿ ಬೂತ್ ಅಂತ ಕರೆಸಲ್ಪಡ್ತಾ ಇತ್ತು. ಇಲ್ಲಿ ಎಂಬತ್ತೇಳು ಪಾಯಿಂಟ್ ಒಂದು ಎರಡು ಮತದಾನ ಆಗಿದೆ. ಇನ್ನು ಸಖಿ ಮತಗಟ್ಟೆಗಳು ನೂರ ಐವತ್ತೈದನೇ ಬೂತ್ ಕುಕ್ಕುಜಡ್ಕ ಪೂರ್ವ ಭಾಗ ಶೇಕಡ ಎಂಬತ್ತೆರಡು ಪಾಯಿಂಟ್ ತೊಂಬತ್ತೆಂಟು, ನೂರ ನಲವತ್ತ್ಮೂರು K P S high school Bellare, ಇಲ್ಲಿ ಶೇಕಡ ಎಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಮೂರು. ಅದೇ ರೀತಿಯಲ್ಲಿ ನೂರ ಇಪ್ಪತ್ತ ಮೂರನೇ ಮತಕೇಂದ್ರ ಗುತ್ತಿಕಾರು ಪೂರ್ವ ಭಾಗ, ಅಲ್ಲಿ ಶೇಕಡ ಎಂಬತ್ತೊಂದು ಪಾಯಿಂಟ್ ಸೊನ್ನೆ ಎಂಟು ಮತದಾನ ಆಗಿದೆ. ತೊಂಬತ್ತ ಮೂರನೇ ಬೂತ್ ಸಂಖ್ಯೆ ಅದು ಕಡಬ ಕಾಲೇಜು ಪೂರ್ವ ಭಾಗ, ಅದು ಕೂಡ ಸಖಿ ಮತಗಟ್ಟೆ, ಶೇಕಡ ಎಂಬತ್ತು ಪಾಯಿಂಟ್ ನಾಲ್ಕು ಎಂಟು ಮತದಾನ ಅಲ್ಲಿ ಆಗಿರುವಂಥದ್ದು. ನೂರ ಹತ್ತನೇ ಮತಕೇಂದ್ರ ಅದು ಬಿಳಿನೆಲೆ ಏನು ಶಾಲಾ ಕಟ್ಟಡ, ಅದು ಕೂಡ ಸಖಿ ಮತಗಟ್ಟೆಯಾಗಿತ್ತು. ಅಲ್ಲಿ ಎಪ್ಪತ್ತಾರು ಪಾಯಿಂಟ್ ಒಂದು ಐದು ಮತ ಪ್ರಮಾಣ ದಾಖಲಾಗಿದೆ. ಇನ್ನು sullia ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತದಾರರು ಇದ್ದಂಥ ಒಂದು ಬೂತ್ ಅಂತಂದರೆ ಅದು ಇಪ್ಪತ್ತ ಮೂರನೇ ಬೂತ್, ಅದು ಕೌಕ್ರಾಡಿ ಬೂತ್. ಅಲ್ಲಿ ಸಾವಿರದ ನಾನ್ನೂರ ಹನ್ನೊಂದು ಮತದಾರರಿದ್ದರು. ಅಲ್ಲಿ ಈ ಬಾರಿ ಶೇಕಡ ಎಪ್ಪತ್ತ ನಾಲ್ಕು ಪಾಯಿಂಟ್ ಒಂದು ಎರಡು ಮತ ಪ್ರಮಾಣ ದಾಖಲಾಗಿರುವಂಥದ್ದು. ಇನ್ನು ಎರಡನೇ ಸ್ಥಾನದಲ್ಲಿದ್ದಂಥದ್ದು ಅದು ಗುತ್ತಿಕಾರು ಶಾಲಾ ಬೂತ್, ಸಾವಿರದ ಮುನ್ನೂರ ಹನ್ನೊಂದು ಮತದಾರರು ಅಲ್ಲಿದ್ದರು. ನೂರ ಇಪ್ಪತ್ತ ಮೂರನೆಯ ಮತ ಮತಕೇಂದ್ರ, ಅಲ್ಲಿ ಶೇಕಡ ಎಂಬತ್ತೊಂದು ಮತದಾನ ಪ್ರಮಾಣ ದಾಖಲಾಗಿದೆ. ಇನ್ನು sullia ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಂತ ಕಡಿಮೆ ಮತದಾರರು ಇದ್ದಂಥದ್ದು ಐ ಐವರ್ನಾಡಿನ ನಿಡುಬೆ ಮತಕೇಂದ್ರ, ಅದು ನೂರ ಐವತ್ತನೇ ಮತಕೇಂದ್ರ, ಅಲ್ಲಿ ಶೇಕಡ ತೊಂಬತ್ತೆರಡು ಮತದಾನ ಆಗಿದೆ. ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಅಲ್ಲಿ ದಾಖಲಾಗಿದೆ.
ಮತದಾರರು ಕಡಿಮೆ ಸಂಖ್ಯೆಯಲ್ಲಿದ್ದರು ಮತದಾನ ಪ್ರಮಾಣದಲ್ಲಿ ಅಲ್ಲಿ ಜಾಸ್ತಿ ಆಗಿದೆ. ಇನ್ನು ನೂರ ಮೂವತ್ತ ಒಂದನೇ ಬೂತ್ ಎಣ್ಮೂರು ಹೇಮಳ, ಇಲ್ಲೂ ಕೂಡ ಅದು ಎರಡನೇ ಸ್ಥಾನದಲ್ಲಿದೆ ಅತಿ ಕಡಿಮೆ ಮತದಾರರ ಪೈಕಿ. ಅಲ್ಲಿ ಇನ್ನೂರ ಎಂಟು ಮತದಾರರು ಇರುವಂಥದ್ದು. ಇಲ್ಲಿ ಶೇಕಡ ಎಂಬತ್ತೇಳು ಮತದಾನ ಪ್ರಮಾಣ ದಾಖಲಾಗಿದೆ. ವೀಕ್ಷಕರೇ, ಇದು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಸುಳ್ಯ ವಿಧಾನಸಭಾ ಕ್ಷೇತ್ರದ ಇನ್ನೂರ ಮೂವತ್ತ್ಮೂರು ಮತದಾನ ಕೇಂದ್ರಗಳಲ್ಲಿ ನಡೆದಿರುವಂಥ ಮತದಾನದ ಲೆಕ್ಕಾಚಾರದ ಅಂತಿಮ ಸ್ವರೂಪ. ಯಾವ ಮತದಾನ ಕೇಂದ್ರದಲ್ಲಿ ಹೆಚ್ಚು, ಯಾವ ಮತದಾನ ಕೇಂದ್ರದಲ್ಲಿ ಕಡಿಮೆ ಮತ್ತು ಎಲ್ಲ ಪಕ್ಕಾ ಲೆಕ್ಕವನ್ನು ನಾವು ವೀಕ್ಷಕರ ಮುಂದೆ ಇಟ್ಟಿದ್ದೇವೆ. ಇನ್ನಷ್ಟು ಮಾಹಿತಿ ಸೋಮವಾರದ ನಮ್ಮ suddibidugade ಪತ್ರಿಕೆಯಲ್ಲೂ ಕೂಡ ನೋಡಬಹುದು. ಒಟ್ಟು ಈ ಒಂಬತ್ತು ಮಂದಿ ಅಭ್ಯರ್ಥಿಗಳ ಭವಿಷ್ಯವನ್ನು ಈ ಒಂದು ಸುಳ್ಯ ವಿಧಾನಸಭಾ ಕ್ಷೇತ್ರದ ಮತದಾರರು ಕೂಡ ಬರೆದಿದ್ದಾರೆ. ಅದೇ ರೀತಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಮತದಾರರು ಕೂಡ ಏಳು ಹಂತಗಳಲ್ಲಿ ಈ ಲೋಕಸಭಾ ಚುನಾವಣೆ ನಡೀಲಿಕ್ಕಿದೆ. ಆ ಬಳಿಕ ಜೂನ್ ನಾಲ್ಕರಂದು ಈ ಮತಯಂತ್ರಗಳಲ್ಲಿದ್ದಂಥ ಈ ಅಭ್ಯರ್ಥಿಗಳ ಭವಿಷ್ಯ ಅವತ್ತು ಹೊರ ಬೀಳಲಿದೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರಿಗೆ ಹೆಚ್ಚಿನ ಬಹುಮತ ಬರುತ್ತೆ, ಎಷ್ಟು ಅಂತರ, ನಮ್ಮ ಕ್ಷೇತ್ರದಲ್ಲಿ ಎಷ್ಟು ಅಂತರ ಎಲ್ಲವನ್ನು ಕೂಡ ಕಾದು ನೋಡಬೇಕಾದ್ರೆ, ಹೊರಗೆ ಬರಬೇಕಿದ್ದರೆ ಅದು ಜೂನ್ ನಾಲ್ಕರವರೆಗೆ ಕಾಯಲೇಬೇಕು. ಕುತೂಹಲದಿಂದ ಕಾಯೋಣ. ನಮ್ಮ ನಿನ್ನೆಯ ಈ ಸುಳ್ಯ ವಿಧಾನಸಭಾ ಕ್ಷೇತ್ರದ ಚುನಾವಣೆಯ ಕಣದ ಚುನಾವಣಾ ಚಿತ್ರಣದ ನೇರ ಪ್ರಸಾರವನ್ನು ವೀಕ್ಷಣೆ ಮಾಡ್ತಾ ಇರುವಂಥ ಮಾಡಿರುವಂಥ ಮತ್ತು ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡ್ತಾ ಇರುವಂಥ ನಮ್ಮ ವೀಕ್ಷಕ ಬಂಧುಗಳಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಅರ್ಪಿಸ್ತಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎನ್ನುವ ವಿನಂತಿಯೊಂದಿಗೆ ನಮಸ್ತೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.